ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದನ್ನು ಒಂದು ಸಲ ನೀವು ಗಾಢವಾಗಿ ಯೋಚನೆ ಮಾಡಿ, ತೀಕ್ಷ್ಣವಾಗಿ ಇದರ ಕುರಿತಾಗಿ ಆಲೋಚನೆ ಮಾಡಿದಾಗ ಸತ್ಯ ಏನು ಅಂತ ನಿಮ್ಗೆ ಅರ್ಥ ಆಗುತ್ತೆ. ನರೇಂದ್ರ ಮೋದಿ ಒಂದು ಮಾತನ್ನು ಹೇಳಿದರು ಕೆಂಪುಕೋಟೆ ಮೇಲೆ ನಿಂತು. ಏನಂತ ಹೇಳಿದರು? ನನ್ನ ದೇಶದ ಅನ್ನದಾತರ ವಿರುದ್ಧವಾಗಿ ನಡೆಯುವಂಥ ಯಾವುದೇ ಡೀಲ್ಗೆ ನಾನು ಸಹಿ ಹಾಕುವುದಿಲ್ಲ. ನನ್ನ ದೇಶದ ಪಶು ಸಂಗೋಪಕರ ವಿರುದ್ಧವಾಗಿ ಯಾವುದೇ ರೀತಿಯಾದಂಥ ವ್ಯವಹಾರಕ್ಕೆ ಆಫರ್ ಬಂದರೆ ನಾನು ಅದನ್ನು ಒಪ್ಪೋದಿಲ್ಲ. ನನ್ನ ದೇಶದ ಮೀನುಗಾರರ ವಿರುದ್ಧವಾಗಿ ನಾನು ಯಾವುದೇ ರೀತಿಯಾದಂಥ ನಿಲುವನ್ನು ತೆಗೆದುಕೊಳ್ಳುವುದಿಲ್ಲ ಅಂತ ಪರೋಕ್ಷವಾಗಿ ಡೊನಾಲ್ಡ್ ಟ್ರಂಪ್ಗೆ ಭಾರತ ದೇಶದಿಂದ ಸಂದೇಶ ಸಾರಿದರು. ಡೊನಾಲ್ಡ್ ಟ್ರಂಪ್ಗಿರುವಂಥ ಒಂದೇ ಒಂದು ಷರತ್ತು ಏನಪ್ಪ ಅಂತಂದರೆ, ಅಮೇರಿಕೆಯ ವ್ಯವಸಾಯ ಉತ್ಪನ್ನಗಳೇನಿದ್ದಾವೆ ಅವನ್ನು ಭಾರತಕ್ಕೆ ಅದಕ್ಕೆ ಹೆಬ್ಬಾಗಿಲನ್ನು ತೆರೆಯಬೇಕು. ಆ ಎಲ್ಲ ಪ್ರಾಡಕ್ಟ್ಗಳನ್ನು ಭಾರತದಲ್ಲಿ ಮಾರಲಾಗುತ್ತದೆ. ಅವರ ಡೈರಿ ಪ್ರಾಡಕ್ಟ್ಗಳು, ಅವರ ಹಾಲಿನಿಂದ ಹಿಡಿದು ಎಲ್ಲ ವಸ್ತುಗಳು ಏನೇನಿದ್ದಾವೆ ಎಲ್ಲವೂ ಭಾರತಕ್ಕೆ ಸಲೀಸಾಗಿ ಬರುವ ಹಾಗೆ ಮಾಡಿ ನಿಮ್ಗೇನು ಬೇಕಾದರೂ ಸವಲತ್ತು ಕೊಡ್ತೀನಿ. ಬ್ಲಡ್ ಮಿಲ್ಕ್ ಅಂತ ಕರೀತಾರೆ ಅಲ್ಲಿ. ಅಲ್ಲಿಯ ಪಶುಗಳಿಗೆ, ಅಲ್ಲಿಯ ಹಸುಗಳಿಗೆ ಮಾಂಸ ಮಿಶ್ರಿತವಾದಂಥ ಆಹಾರವನ್ನು ಕೊಟ್ಟು ಹೆಚ್ಚು ಹಾಲು ಕರೆಯುವಂತೆ ಅದನ್ನು ಬೆಳೆಸಿ ಆ ಹಾಲು ಮತ್ತು ಅದರ ಉತ್ಪನ್ನಗಳನ್ನು ಜಗತ್ತಿನಾದ್ಯಂತ ರಫ್ತು ಮಾಡುವಂಥ ಒಂದು ದೊಡ್ಡದಾದಂಥ ಉದ್ಯಮ ಅಲ್ಲಿ ಅಮೇರಿಕಾದಲ್ಲಿದೆ. ಅಮೇರಿಕ ಮಾತ್ರ ಅಲ್ಲ, ಯುರೋಪ್ ರಾಷ್ಟ್ರಗಳಲ್ಲಿಯೂ ಕೂಡ ಅದೇ ಇರೋದು. ಅದು ಒಂದೇ ಕಾರಣಕ್ಕೆ ಇವತ್ತು ಡೊನಾಲ್ಡ್ ಟ್ರಂಪ್ ಹಾಗೂ ನರೇಂದ್ರ ಮೋದಿಯ ಮಧ್ಯೆ ಭಾಳ ದೊಡ್ಡ ಮಟ್ಟದ ಸಂಘರ್ಷ ನಡೀತಾ ಇರೋದು. ಸುಮ್ಮನೆ ಆಲೋಚನೆ ಮಾಡಿ ನೋಡಿ, ಅವರ ಜಾಗದಲ್ಲಿ ಜವಾಹರ್ಲಾಲ್ ನೆಹರೂನೋ, ಇಂದಿರಾ ಗಾಂಧಿನೋ, ಇನ್ಯಾರೋ ಗಾಂಧಿನೋ ಇದ್ಬಿಟ್ಟಿದ್ರೆ ಏನಾಗಿರೋದು? ಆಯಿತು, ನಿಮ್ಮ ವ್ಯವಸಾಯ ಉತ್ಪನ್ನಗಳು ತಾನೇ, ಆಯಿತು ಬರಲಿ ಭಾರತಕ್ಕೆ ಅಂತ ಹೇಳಿ ಸಹಿ ಹಾಕಿ ಒಂದು ಫೋಟೋ ತೆಗೆಸ್ಕೊಂಡು ಆ ಫೋಟೋವನ್ನು ಜಗತ್ತಿನ ಎಲ್ಲ ರಾಷ್ಟ್ರಗಳಿಗೆ ಹಂಚಿ, ಎಲ್ಲ ಪತ್ರಿಕೆಗಳಿಗೆ ಅಮೇರಿಕ ಮತ್ತು ಭಾರತದ ಬಾಂಧವ್ಯ ಯಾವ ರೀತಿ ಗಟ್ಟಿಯಾಗಿದೆ ನೋಡಿ ಅಂತ ಸ್ಟೇಟ್ಮೆಂಟ್ ಕೊಟ್ಟು ಉಭಯ ನಾಯಕರ ಪತ್ರಿಕಾಗೋಷ್ಠಿ ಮಾಡಿ ಏನೆಲ್ಲ ಅಪಸವ್ಯಗಳನ್ನು ಮಾಡಬಹುದೋ ಎಲ್ಲವನ್ನೂ ಮಾಡಲಾಗ್ತಾ ಇತ್ತು. ಅಂಥ ಈ ವಿದೇಶಾಂಗ ನೀತಿ ಇರುವಂಥ ದೇಶದಲ್ಲಿ ಇದ್ದಕ್ಕಿದ್ದ ಹಾಗೆ ನರೇಂದ್ರ ಮೋದಿ ತನ್ನ ದೇಶದ ಅನ್ನದಾತರ ವಿರುದ್ಧವಾಗಿ ಮಾಡ್ತಾ ಇರುವಂಥ ಡೊನಾಲ್ಡ್ ಟ್ರಂಪ್ನ ಈ ಡೀಲ್ಗೆ ವಿರೋಧಿಸ್ತಾ, ತಿರಸ್ಕರಿಸ್ತಾ ತನ್ನ ವೈಯಕ್ತಿಕ ಸ್ನೇಹವನ್ನು ಕೂಡ ಬಲಿ ಕೊಟ್ಬಿಟ್ರು. ನಿನ್ನ ಸ್ನೇಹವೇ ಬೇಡ ನನಗೆ ಅನ್ನುವ ರೀತಿಯಲ್ಲಿ ಅವರ ನಡೆ ಇದೆ. ಬಾಯ್ಬಿಟ್ಟು ಒಂದು ಶಬ್ದ ಡೊನಾಲ್ಡ್ ಟ್ರಂಪ್ ಹೆಸರನ್ನ ಇಡೀ ಭಾಷಣದಲ್ಲಿ ನರೇಂದ್ರ ಮೋದಿ ಹೇಳಲೇ ಇಲ್ಲ. ಆದರೆ ಹೇಳಬೇಕಾಗಿಲ್ಲ, ಅರ್ಥ ಮಾಡಿಕೊಳ್ಳುವವರು ಅರ್ಥ ಮಾಡಿಕೊಳ್ಳುತ್ತಾರೆ. ಈಗ 2021ಕ್ಕೆ ಹೋಗೋಣ. 2021ರಲ್ಲಿ ಇದೇ ದೇಶದಲ್ಲಿ ಇದೇ ನರೇಂದ್ರ ಮೋದಿಗೆ ಈತ ರೈತ ವಿರೋಧಿ ಅಂತ ಬಿಂಬಿಸುವಂಥ ಕೆಲಸವನ್ನು ಎಲ್ಲ ಮಾಧ್ಯಮಗಳು ವರ್ಷಗಟ್ಟಲೆ ಎಲ್ಲ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ, ಅಮೆರಿಕೆ ವಾಷಿಂಗ್ಟನ್ ಪೋಸ್ಟ್ನಿಂದ ಹಿಡಿದು ನ್ಯೂಯಾರ್ಕ್ ಟೈಮ್ಸಿಂದ ಹಿಡಿದು ಎಲ್ಲ ಪೇಪರ್ಗಳಿಗೆ ಪ್ರತಿ ದಿವಸ ಸುದ್ದಿಯನ್ನು ಹಾಕಿಸೋರು, ವಿಡಿಯೋಗಳನ್ನು ಹರಿಬಿಡೋರು. ಅಷ್ಟೇ ಅಲ್ಲ, ಕೆನಡಾದ ಸಂಸತ್ತಿನಲ್ಲಿ ಇದರ ಕುರಿತು ಚರ್ಚೆ ಆಯಿತು. ಅಲ್ಲಿ ಜಸ್ಟಿನ್ ಟ್ರೂಡೋ ಹೇಳ್ತಾರೆ, ಭಾರತದ ರೈತರ ಹಿತಾಸಕ್ತಿಯ ವಿರುದ್ಧವಾಗಿ ಅಲ್ಲಿ ಸರ್ಕಾರ ಇದು ಮಾಡ್ತಾ ಇದೆ, ಅವರಿಗೆ ರೈತರಿಗೆ ಅನುಕೂಲ ಮಾಡಿಕೊಡಬೇಕು, ತನ್ನ ನಿಲುವನ್ನು ಬದಲಿಸಬೇಕು ಅಂತ ಜಸ್ಟಿನ್ ಟ್ರೂಡೋ ಅಲ್ಲಿ ಹೇಳ್ತಾರೆ, ಕೆನಡಾದ ಪ್ರಧಾನಿ. ಅಲ್ಲಿಗೆ ಇದನ್ನು ಹೇಗೆ ಜಾಗತಿಕ ವಿಷಯವನ್ನಾಗಿ ಮಾಡಲಾಗಿತ್ತು ಆಲೋಚನೆ ಮಾಡಿ. ಆವಾಗೆಲ್ಲ ಹೋರಾಟ ಮಾಡ್ತಾ ಇರುವಂಥ ನಾಯಕರು ಎಲ್ಲಿದ್ದಾರೆ ಸ್ವಾಮಿ? ಈಗ ಎಲ್ಲಿದ್ದಾರೆ? ಇದೇ ರಾಕೇಶ್ ಟಿಕಾಯತ್ ಎಲ್ಲಿದ್ದಾರೆ ಇವತ್ತು? ಯೋಚನೆ ಮಾಡಿ ನೋಡಿ. ಇದೇ ಸಲೀಂ ಯಾದವ್ ಎಲ್ಲಿದ್ದಾನೆ? ಸುಳ್ಳು ಹೆಸರು ಇಟ್ಕೊಂಡು ಓಡಾಡ್ತಾನೋ ಅನ್ನೋದು ಬೇರೆ ವಿಚಾರ. YogendraYadav ಅಂತೇಳಿ ಆತನ ಹೆಸರು ಸಲೀಂ ಯಾದವ್. ಆತ ಇವತ್ತು ಬಿಹಾರದ ವೋಟರ್ ಲಿಸ್ಟ್ ಪರಿಷ್ಕರಣೆಯ ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡ್ತಾ ಇದ್ದಾನೆ. ಈಗ ಆತನಿಗೆ ರೈತರು ಬೇಕಾಗಿಲ್ಲ, ಅವನ ಬೇಳೆ ಬೇಯಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅವಾಗ ಪ್ರಯತ್ನ ಮಾಡ್ದ, ಭಾಳ ಚೆನ್ನಾಗಿ ಹೇಳ್ದ ಅದನ್ನು ಬಾಯಿ ಬಿಟ್ಟು ಹೇಳ್ದ. ಆದ್ದರಿಂದ ಎಲ್ರಿಗೂ ಗೊತ್ತಾಯ್ತಿದ್ದೆ, ಹೋದ್ರೆ ಯಾರೂ ನಂಬ್ತಾನೆ ಇರಲಿಲ್ಲ. ಆತ ಹೇಳ್ತಾನೆ, ನಾವು ರೈತರ ಹೋರಾಟದ ಹೆಸರಿನಲ್ಲಿ ಪಂಜಾಬ್ ಹಾಗೂ ಉತ್ತರ ಪ್ರದೇಶದಲ್ಲಿ ಒಳ್ಳೆಯ ಪಿಚ್ಚನ್ನು ರೆಡಿ ಮಾಡಿಕೊಟ್ಟಿದ್ವಿ, ಅದನ್ನು ಇವರು ಸರಿಯಾಗಿ ಬಳಸ್ಕೊಳ್ಳಿಲ್ಲ ರಾಜಕಾರಣಿಗಳು ಅಂತ. ಅಂದರೆ ಉತ್ತರ ಪ್ರದೇಶದ ಚುನಾವಣೆಯಲ್ಲಿ ಯೋಗಿ ಆದಿತ್ಯನಾಥನ ಸರ್ಕಾರವನ್ನು ಇಳಿಸಿ ಕಾಂಗ್ರೆಸ್ಸು ಬೇರೆ ಪಕ್ಷಗಳು ಬರಬೇಕು ಅಂತ ಎಲ್ಲ ರೀತಿಯ ತಯಾರಿಗಳನ್ನು ಮಾಡಲಾಗಿತ್ತು. ಆದರೆ ಇವರು ಅದನ್ನು ಚೆನ್ನಾಗಿ ಬಳಸ್ಕೊಳ್ಳಿಲ್ಲ, ಸದ್ವಿನಿಯೋಗ ಮಾಡ್ಕೊಳ್ಳಿಲ್ಲ ಅಂತ ಆತ ತನ್ನ ಪ್ರತಿಕ್ರಿಯೆಯನ್ನು ಕೊಡ್ತಾನೆ, ಪಶ್ಚಾತ್ತಾಪ ಮಾಡ್ಕೊತಾನೆ. ಅವತ್ತಿದ್ದಂಥ ನಾಯಕರೆಲ್ಲ ಇದ್ದಾನೆ. ಚಡೂನಿ ಎಲ್ಲಿದ್ದಾನೆ ಸರ್? ರಾಕೇಶ್ ಟಿಕಾಯತ್ ಎಲ್ಲಿದ್ದಾನೆ? ಮಹೇಂದ್ರ ಸಿಂಗ್ ಟಿಕಾಯತ್, ಯಾರ್ಯಾರು ಎಲ್ಲೆಲ್ಲಿದ್ದಾರೆ ಹೇಳಿ ನೋಡೋಣ. ಅವರೆಲ್ಲ ರಾಜಕೀಯದ ದಾಳವಾಗಿ ಮುಂದೆ ಪಂಜಾಬದ ಚುನಾವಣೆಯಲ್ಲಿ ಪಕ್ಷವನ್ನು ಮಾಡಿಕೊಂಡು ಚುನಾವಣೆಯಲ್ಲಿ ನಿಂತು ಸೋತು, ತದನಂತರ ಮತ್ತೆ ಹರಿಯಾಣ ಬಾರ್ಡರ್ನಲ್ಲಿ ಬಂದು ಮತ್ತೆ ನಾವು ರೈತರ ಹೋರಾಟ ಮಾಡ್ತೀವಿ ಅಂತ ನಾಟಕವನ್ನಾಡಿ ಹೊಡೆಸಿಕೊಂಡು ಬಡಿಸಿಕೊಂಡು ಕಣ್ಣು ಕಳೆದುಕೊಂಡು ಗಾಳಿಯಲ್ಲಿ ಗುಂಡು ಹೊಡೆದಾಗ ಮೈಗೆಲ್ಲ ಬಿದ್ದು ಕೊನೆಗೆ ನಾವು ಮಾಡ್ತಾ ಇರೋದು ಛದ್ಮವೇಷ ಅಂತ ತಮಗೆ ಅರ್ಥವಾಗಿ ಈಗ ಮೂಲೆ ಗುಂಪಾಗಿ ಕೂತಿದ್ದಾರೆ. ಆದರೆ ಯಾರು ಅವರ ಅನ್ನದಾತರ ಸಪೋರ್ಟರ್ಸ್ ಅಂತ ಹೇಳ್ತಿದ್ರು ಅವರು 300 ಮೂಲೆ ಗುಂಪಾದರು. ಯಾರು ರೈತರ ವಿರೋಧಿ ಅಂತ ಹೇಳಲಾಗ್ತಾ ಇತ್ತು ಅಂತ ನರೇಂದ್ರ ಮೋದಿ ಇವತ್ತು ರೈತರ ಪಾಲಿಗೆ ಆಪದ್ಬಂಧುವಾಗಿ ರಕ್ಷಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಂಥ ವಿಚಿತ್ರ, ಎಂಥ ವಿಪರ್ಯಾಸ ನೋಡಿ. ನಮ್ಮ ಮಾಧ್ಯಮದವರು ಯಾವುದನ್ನು ಸುದ್ದಿ ಅಂತ ಅನ್ಕೋಬೇಕು ಆ ಸುದ್ದಿಯನ್ನು ಮಾಡೋದೇ ಇಲ್ಲ. ಉದಾಹರಣೆಗೀಗ ಈ ದೇಶದಲ್ಲಿರುವಂಥ ಎಲ್ಲ ರೈತ ನಾಯಕರು ನರೇಂದ್ರ ಮೋದಿ ಅವರಿಗೆ ಬೆಂಬಲವನ್ನು ಕೋರಿ ಇಂಥದ್ದೊಂದು ಒಳ್ಳೆಯ ನಿಲುವನ್ನು ತೆಗೆದುಕೊಂಡಿದ್ದೀರಿ, ಅಮೆರಿಕೆಯ ಜೊತೆ ಟ್ರೇಡ್ ಡೀಲ್ ಮಾಡಲಿಕ್ಕೆ ನೀವು ವಿರೋಧ ಮಾಡ್ತಾ ಇದ್ದೀರಿ ಅಂಥೇಳಿ ಸಂಘಟಿತರಾಗಿ ನರೇಂದ್ರ ಮೋದಿ ಅವರ ಬೆಂಬಲಕ್ಕೆ ನಿಂತಿದ್ದಾರೆ. ಎಷ್ಟು ಮಾಧ್ಯಮಗಳಲ್ಲಿ ಇದು ಸುದ್ದಿಯಾಗಿದೆ ಸ್ವಾಮಿ?
ಯಾರೂ ಇದನ್ನು ಸುದ್ದಿ ಮಾಡಿಲ್ಲ. ಆದರೆ ಅದೇ ಅಡತಿಯಾಗಳು ಮಾಡಿದಂಥ ಹೋರಾಟ ಏನಿತ್ತು, ಅಡತಿಯಾಗಳಂದ್ರೆ ದಲ್ಲಾಳಿಗಳು ಮಾಡಿದಂಥ ಹೋರಾಟ ಸಿಂಗು ಬಾರ್ಡರ್ನಲ್ಲಿ ಏನಿತ್ತು ಆ ಸುದ್ದಿಯನ್ನು ಪ್ರತಿ ದಿವಸ ಬೆಳಗ್ಗೆ ಹಾಕೋರು. ಇವತ್ತು ಇವರ ಅತ್ಯಾಚಾರ ಆಯಿತು, ಇವತ್ತು ಇವರು ಆತ್ಮಹತ್ಯೆ ಮಾಡಿಕೊಂಡ್ರು, ವಯಸ್ಸಾದವರು ಸಾವಾಯಿತು, ಪೊಲೀಸರು ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ. ಹಾಗೆ ನೋಡಿದರೆ ಅಲ್ಲಿ ನಡೀತಾ ಇದ್ದಂಥ ವಿದ್ಯಮಾನಗಳೇ ಬೇರೆ. ಅಲ್ಲಿ ನೋಡಿದರೆ ದೊಡ್ಡ ದೊಡ್ಡ ಡೇರೆಗಳನ್ನು ಹಾಕ್ಕೊಂಡು ಈ ರೈತ ನಾಯಕರು ಅನ್ನೋರು ಸುಖದ ಸುಪ್ಪತ್ತಿಗೆ ಜೀವನ ನಡೆಸ್ತಾ ಇದ್ರು. ಅವರಿಗೆ ಲಸ್ಸಿ ಮಾಡಿಕೊಡೋದು, ರಾತ್ರಿ ಆದ ಕೂಡಲೇ ಪಾನೀಯಗಳನ್ನು ಕೊಡೋದು, DJ ಹಾಕ್ಕೊಡೋದು, ಈ ರೀತಿಯಾದಂಥ ವಿದ್ಯಮಾನಗಳು ನಡೀತಾ ಇದ್ವು. ಅವ್ರಿಗೆ ಆ ಕಡೆಯಿಂದ YogendraYadav, ಈ ಕಡೆಯಿಂದ ArvindKejriwal, ಮತ್ತೊಂದು ಕಡೆಯಿಂದ ಕಾಂಗ್ರೆಸ್ಸು, ಎಲ್ಲರೂ ಸಪೋರ್ಟ್ ಮಾಡಿ ಮೂರು ರಾಜ್ಯಗಳು ಸೇರುವಂಥ ಜಾಗ ಸ್ವಾಮಿ ದಿಲ್ಲಿ ಅಂತ ರಸ್ತೆಯನ್ನೇ ಬಂದ್ ಮಾಡಿ ಜನಜೀವನಕ್ಕೆ ಉಪಟಳ ಕೊಡುವ ಕೆಲಸ ಮಾಡಿದರು. ನೋಡಿ, ಇವತ್ತು ಎಲ್ಲ ವಿಷಯಗಳು ಸುಪ್ರೀಂ ಕೋರ್ಟ್ನಲ್ಲಿ ಆದ್ಯತೆ ಮೇಲೆ ಕಾಂಗ್ರೆಸ್ನವರು ವಿಪಕ್ಷದವರು ಮಾಡುವಂಥ ಎಲ್ಲ ಕೇಸುಗಳು ಆದ್ಯತೆಯ ಮೇಲೆ ವಿಚಾರಣೆಗೆ ಬರ್ತವೆ. ಅವತ್ತು ಜನರಿಗೆ ತೊಂದರೆ ಆಗ್ತಾ ಇದೆ, ಉಪಟಳ ಆಗ್ತಾ ಇದೆ, ರಸ್ತೆಯನ್ನು ಸುಲಭವಾಗಿ ಬಿಟ್ಕೊಡಿ ಅಂತ PIL ಹಾಕಿದರೆ, ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಒಂದು ಆದೇಶವನ್ನು ಮಾಡಲಿ ಕೋರ್ಟ್ ಹೇಳುತ್ತೆ, ಜನರಿಗೆ ತೊಂದರೆ ಮಾಡಬಾರ್ದು ಅಂತ ಹೇಳುತ್ತೆ ವಿನಃ ನಿರ್ದೇಶನ ಮಾಡಿ ಯಾರು ಈ ರೀತಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅದ್ರ ಮೇಲೆ ಒಂದು ಇಂಜೆಕ್ಷನ್ ಕೊಟ್ಟು ಅಥವಾ ಅದನ್ನು ಕಾನೂನು ವಿರೋಧಿ ಅಂತ ಹೇಳಿ ಒಂದು ತೀರ್ಪನ್ನು ಅವತ್ತಿನ ದಿವಸ ಕೊಡಲಿಲ್ಲ. ಅದಾದಮೇಲೆ ಕಮಿಟಿಯನ್ನು ಮಾಡುತ್ತೆ ಸುಪ್ರೀಂ ಕೋರ್ಟ್. ಎಂಥ ವಿಚಿತ್ರ ನೋಡಿ, ಕಮಿಟಿಯನ್ನು ಮಾಡುತ್ತೆ. ಆ ಕಮಿಟಿಯವರು ನರೇಂದ್ರ ಮೋದಿ ಅವರು ತೆಗೆದುಕೊಂಡಿರುವಂಥ ಕೃಷಿ ಕಾನೂನಿನ ತಿದ್ದುಪಡಿ ಏನಿದೆ ಅದು ಸರಿ ಇದೆಯೋ ತಪ್ಪಿದೆಯೋ ಹೇಳಿ ಅಂತ ಕೇಳ್ತಾರೆ. ಈ ಹೋರಾಟದ ಹಿಂದಿರುವಂಥ ಶಕ್ತಿಗಳ ಬಗ್ಗೆ ಅಧ್ಯಯನ ಆಗಬೇಕು ಅಂತ ಎಲ್ಲ ಮಾಡಿ ನೋಡಿದಾಗ ಕೊನೆಗೆ ಅವರು ರೈತರ ಸಮಿತಿಯಿಂದ ಶಿಫಾರಸು ಬರುತ್ತೆ, ಈ ಎಲ್ಲ ಕಾನೂನುಗಳೇನು ತಿದ್ದುಪಡಿ ಮಾಡಲಾಗಿದೆ ಅದು ರೈತರ ಪರವಾಗಿದೆ ಅಂತ ಸಮಿತಿ ವರದಿ ಕೊಟ್ಟಿರತ್ತೆ. ಅಷ್ಟೊತ್ತಿಗೆ ನರೇಂದ್ರ ಮೋದಿ ಅವರು ನಿಮಗೆ ತಿಳುವಳಿಕೆ ಕೊಡುವುದರಲ್ಲಿ ನಾನು ವಿಫಲನಾಗಿದ್ದೇನೆ, ಆದ್ದರಿಂದ ಕೃಷಿ ಕಾನೂನು ತಿದ್ದುಪಡಿಯ ವಿಧೇಯಕವನ್ನು ವಾಪಸ್ ತಗೋತೀನಿ ಅಂತ ಶರಣಾಗತಿಯಾಗಿಬಿಡ್ತಾರೆ. ಒಬ್ಬ ಪ್ರಧಾನಮಂತ್ರಿ, 140 ಕೋಟಿ ಜನರ ದೇಶದ ಪ್ರಧಾನಮಂತ್ರಿ, ಸಂಸತ್ತಿನಲ್ಲಿ ಪಾಸಾದಂಥ ಒಂದು ಮಂಡಿಸಿದಂಥ ವಿಧೇಯಕ ಪಾಸಾಗಿ ಕಾನೂನಾಗಿ ಪರಿವರ್ತಿತ ಆಗ್ತಾ ಇರುವ ಸಂದರ್ಭದಲ್ಲಿ ಒಂದು ಕಾನೂನನ್ನು ವಾಪಸ್ ತಗೋತಾ ಇದ್ದಾರೆ ಅಂತಂದರೆ ಅವ್ರಿಗೆ ಯಾವ ಮಟ್ಟಿನ ಒತ್ತಡವನ್ನು, ಒಂದು ಕಡೆ ಆ ಕಡೆಯಿಂದ CIA, ಮತ್ತೊಂದು ಕಡೆ ISI, ಇನ್ನೊಂದು ಕಡೆ ಒಂದು ಕಡೆ ಚೈನಾ, ಒಂದು ಕಡೆ ಪಾಕಿಸ್ತಾನ, ಒಂದು ಕಡೆ ಅಮೇರಿಕ, ಜೊತೆಗೆ ಇಲ್ಲಿರುವಂಥ ದೇಶ ವಿರೋಧಿ ಶಕ್ತಿಗಳು, ಇಷ್ಟೂ ಜನ ಸೇರಿ ನರೇಂದ್ರ ಮೋದಿ ಅವ್ರನ್ನ ಹಣಿಯುವ ಕೆಲಸ ಮಾಡ್ತದೆ. ಎಷ್ಟರ ಮಟ್ಟಿಗೆ ಅಂದರೆ ಅವಕಾಶ ಕೊಟ್ಬಿಟ್ಟಿದ್ರೆ ಹೋಗಿ ಸಂಸತ್ತೊಳಗಡೆ ನುಗ್ಗಲಿಕ್ಕೆ, ಟ್ರ್ಯಾಕ್ಟರ್ ತೊಗೊಂಡು ಹೋಗಲಿಕ್ಕೆ ಒಂದಷ್ಟು ದುಷ್ಟ ಶಕ್ತಿಗಳು ಸಿದ್ಧ ಆಗಿ ಕೂತಿದ್ದು. ಭಾರತದ ರಾಷ್ಟ್ರಧ್ವಜವನ್ನು ಕೆಳಗಿಳಿಸಿ ಖಲಿಸ್ತಾನಿ ಧ್ವಜ ಏರಿಸ್ತಾ ಇದ್ದಾರೆ. ಇದಕ್ಕೆ ಹೋರಾಟ ಅಂತ ಇವರು ಕರೆಯೋದು.
ರೈತ ವಿರೋಧಿ ನರೇಂದ್ರ ಮೋದಿ ಎಲ್ಲ ಚಾನಲ್ನಲ್ಲಿ ಹಾಕಿದರು. ಅದೇ ನರೇಂದ್ರ ಮೋದಿ ಇವತ್ತು ರೈತರ ಪರವಾಗಿ ನಿಂತಿದ್ದಾರೆ, ಅಮೇರಿಕೆಗೆ ತಲೆನೋವಾಗಿ ಪರಿಣಮಿಸಿದ್ದಾರೆ. ಅಮೇರಿಕೆ ಅಂತ ಅಮೇರಿಕೆ ಡೊಗ್ಗು ಸಲಾಮು ಹೊಡೆಯಬೇಕಾದಂಥ ಅನಿವಾರ್ಯತೆ ಬಂದು ಒದಗಿದೆ. ನರೇಂದ್ರ ಮೋದಿ ಒಂಚೂರು ಆಚೆ ಈಚೆ ವಿಚಲಿತರಾಗಲಾರದೆ ತನ್ನ ಬದ್ಧತೆಗೆ ನಿಷ್ಠರಾಗಿ ನಿಂತಿದ್ದಾರೆ. ಅದು ಪತ್ರಿಕೆಯಲ್ಲಿ ಸುದ್ದಿ ಆಗೋದಿಲ್ಲ. ಒಂದು ನಾವು ಸಣ್ಣವರಿದ್ದಾಗ ನಾವು ಫೀಲ್ಡಿಗೆ ಬಂದು ಹೊಸದಾರಲ್ಲಿ ನಮಗೆ ಸಂಪಾದಕರೆಲ್ಲ ಹೇಳೋರು, ನೋಡ್ರಿ ಯಾವಾಗ ನೆನ್ಪಿಟ್ಕೊಳ್ರಿ, ನಾಯಿ ಮನುಷ್ಯನ ಕಚ್ಚಿದ್ರೆ ಸುದ್ದಿ ಅಲ್ಲ, ಮನುಷ್ಯ ನಾಯಿಗೆ ಕಚ್ಚಿದ್ರೆ ಸುದ್ದಿ. ಹಾವು ಮನುಷ್ಯನ ಕಚ್ಚಿದ್ರೆ ಸುದ್ದಿ ಅಲ್ಲ, ಮನುಷ್ಯ ಸಿಟ್ಟಿಗೆದ್ದು ಹಾವು ಕಚ್ಚಿದೆ ಅಂತ ಹಾವಿಗೆ ಕಚ್ಚಲಿಕ್ಕೆ ಹೋದ್ನಂದ್ರೆ ಅದು ಸುದ್ದಿ. ಸುದ್ದಿ ಯಾವುದು ಅಂತ ಅರ್ಥ ಮಾಡ್ಕೊಳ್ರಿ. ಜನಜೀವನದಲ್ಲಿ ನಿರಂತರವಾಗಿ ನಡೀತಾ ಇರುವಂಥ ವಿದ್ಯಮಾನಗಳನ್ನು ಭಾಳ ದೊಡ್ಡ ಸ್ಕೂಪು ಅಂಥೇಳಿ ಬರೆಯೋಕ್ಕೆ ಹೋಗ್ಬಿಡಿ. ಯಾವುದು ವಿಷಯ ಅಂತ ಗ್ರಹಿಸಿಕೊಂಡು ಯಾವುದಕ್ಕೆ ಪ್ರಾಧಾನ್ಯತೆ ಕೊಡಬೇಕು, ಯಾವುದು ಸಾರ್ವಜನಿಕ ಹಿತಾಸಕ್ತಿ ಇದೆ, ಯಾವುದು ರಾಷ್ಟ್ರದ ಹಿತದಲ್ಲಿದೆ, ಅದಕ್ಕೆ ಪ್ರಾಧಾನ್ಯತೆ ಆದ್ಯತೆಯನ್ನು ಕೊಟ್ಟು ಸುದ್ದಿ ಮಾಡಬೇಕು ಅಂತ ನಮಗೆ ಸಂಪಾದಕರೆಲ್ಲ ಹೇಳೋರು. ಇವತ್ತು ಅಂಥ ಕಾಲಘಟ್ಟದಲ್ಲಿ ಇಲ್ಲ ನಾವು. ಇವತ್ತು ಹೆಂಗಿದೆ ಅಂತಂದರೆ, ಉಲ್ಟಾ ಯಾವುದಿದೆ ಅದಕ್ಕೆ ಮೊದಲು ಪ್ರಾಧಾನ್ಯತೆ. ರಾಜದೀಪ್ ಸರ್ದೇಸಾಯಿಯ ಚಾನಲ್ ನೀವು ನಿರಂತರವಾಗಿ ನೋಡಿ, ಈ ಡೊನಾಲ್ಡ್ ಟ್ರಂಪ್ ಹೇಗೆ ನರೇಂದ್ರ ಮೋದಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಾನೆ ಅನ್ನೋದು ಸುದ್ದಿ ಮಾಡ್ತಾರೆ ವಿನಃ ನರೇಂದ್ರ ಮೋದಿ ಹೇಗೆ ಡೊನಾಲ್ಡ್ ಟ್ರಂಪ್ಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಾರೆ ಅನ್ನೋದು ಅವ್ರ ಸುದ್ದಿನೇ ಆಗೋದಿಲ್ಲ. ಒಂದೇ ವಿಷಯವನ್ನು ಎರಡು ಆ್ಯಂಗಲ್ನಲ್ಲಿ ನೋಡಬಹುದು ಅನ್ನೋದಕ್ಕೆ ನೀವು ಆ ಚಾನಲ್ ನೋಡಬೇಕು. ಡೊನಾಲ್ಡ್ ಟ್ರಂಪ್ ಹಂಗೆ ಮಾಡಿಬಿಟ್ಟಿದ್ದಾರೆ, ಡೊನಾಲ್ಡ್ ಟ್ರಂಪ್ ಹಿಂಗೆ ಮಾಡಿದ್ದಾರೆ, ಚೈನಾಗಾದ್ರೆ ಅವಕಾಶ 90 ದಿವಸ ಕೊಟ್ಟಿದ್ದಾರೆ, ಭಾರತಕ್ಕೆ ತಕ್ಷಣದಿಂದನೇ ಟ್ರೇಡ್ ಡೀಲ್ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಯಾರ ಬಗ್ಗೆ ಹೇಳ್ತಾ ಇದ್ದೀರಿ? ನಿಮ್ಮ ದೇಶದ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ. ನಿಮ್ಮ ದೇಶದ ವಿರುದ್ಧವಾಗಿ ಡೊನಾಲ್ಡ್ ಟ್ರಂಪ್ ಮಾಡ್ತಾ ಇರುವಂಥ ಕುತಂತ್ರವನ್ನು ಸಂಭ್ರಮಿಸಿಕೊಂಡು ಸುದ್ದಿ ಮಾಡ್ತಾ ಇದ್ದೀರಿ. ಭಾರತ ಏನು ಮಾಡ್ತೀವಿ ಅದನ್ನು ಹೇಳ್ಬೇಕಲ್ವಾ? ನರೇಂದ್ರ ಮೋದಿ ತನ್ನ ರೈತರಿಗಾಗಿ ಹೇಗೆ ಸೆಡ್ಡು ಹೊಡೆದಿದ್ದಾರೆ ಅನ್ನೋದನ್ನು ಸುದ್ದಿ ಮಾಡ್ಬೇಕಲ್ವಾ? ಹೇಳುವ ಶೈಲಿ ಇಂಪಾರ್ಟೆಂಟ್ ಅಲ್ವಾ? ಇದು ಯಾವ ಪತ್ರಕರ್ತರಿಗೂ ಅರ್ಥವೇ ಆಗೋದಿಲ್ಲ. ಅಂಥದ್ದೊಂದು ಸಂದಿಗ್ಧತೆಯ ಮಧ್ಯೆ ಈ ಸಂಚಿಕೆಯನ್ನು ಮಾಡಿದ್ದೇನೆ. ಸಂಚಿಕೆ ಹೇಗಿದೆ ಅನಿಸ್ತು ದಯವಿಟ್ಟು ತಿಳಿಸಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ಜೊತೆಗೆ ಸಂಚಿಕೆಯನ್ನು ಶೇರ್ ಮಾಡುವುದನ್ನು ದಯವಿಟ್ಟು ಮರಿಬೇಡಿ. ಹೆಚ್ಚು ಜನರಿಗೆ ತಲುಪಿಸುವ ಅಭಿಯಾನ ನಮ್ಮದು ನಿಮ್ಮದು. ನಮಸ್ಕಾರ.